ನನ್ನ ಪ್ರಾಣ ಆಸೆ ಪಡೋ ಅಂತಲ್ಲ ನನ್ಗೆ ಯಾವ್ದು ಬೇಕಾಗಿಲ್ಲ ನನ್ನ ಗುರಿ ಮುಟ್ಟಬೇಕಷ್ಟೇ ನಾನು ಇದಕ್ಕೋಸ್ಕರ ನಾನು ಒದ್ದಾಡ್ತಾ ಇರೋದು ಇಂತವ್ ಸಾವಿರ ಫೇಸ್ ಮಾಡ್ತೀನಿ ಈಡಿಯಟ್ಸ್ ಎಲ್ಲಾ ದುಡ್ಡು ತಗೊಂಡು ಪ್ರಮೋಷನ್ ಮಾಡೋದು ಅಂತ ಒಂದು ನಾನು ಸಿದ್ಧಗಂಗಾ ಮಠದಲ್ಲಿ ಓದಿದ್ದೀನಿ ಅಂತ ಸಿದ್ಧಗಂಗಾ ಮಠದಲ್ಲಿ ಈ ತರ ಎಲ್ಲ ಹೇಳ್ಕೊಡ್ತಾರ ನಿನ್ ಮಾಡಪ್ಪ ಎಲ್ಲಾ ನಮ್ಮ ಧರ್ಮದ ಬಗ್ಗೆ ಕೆಟ್ಟ ಅಂತ ಮಹಾನ್ ಗುರುಗಳವರು ನಡೆದಾ ನಡೆದಾಡೋ ದೇವ್ರು ಅಂತ ಕೇಳವತ್ತ ಅವ್ರಿಗೆ ಹೆಸರು ಅಂತ ಒಂದು ಕ್ಷೇತ್ರದಲ್ಲಿ ಅಂತ ಒಂದು ಪುಣ್ಯ ಪುಣ್ಯ ಜಾಗದಲ್ಲಿ ಓದಿ ನೀನು ನಾನು ಅಂತ ಜಾಗದಲ್ಲಿ ಓದಿದ್ದೀನಿ ಅಂತ ಕೇಳ್ದಲ್ಲ ಇರ್ತಾನಲ್ಲ ಅವನು ಅಂತ ಜಾಗದಲ್ಲಿ ಓದಿರಂತ ಈ ತರ ಕೆಟ್ಟ ಬುದ್ಧಿ ಆಗ್ತಾನ ನಮ್ಮ ಧರ್ಮದಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ಏನಂದ್ರೆ ಒಗ್ಗಟ್ಟಿಲ್ಲ ಮೇನು ಒಗ್ಗಟ್ಟಿಲ್ಲ ಯಾವುದೋ ಒಂದು ಕ್ಷೇತ್ರ ಬೆಳೀತಾ ಇತ್ತ ನಮ್ಮ ಕೈಲಾದಷ್ಟು ಸಹಾಯ ಮಾಡಣ ಕೈ ಕೈ ಜೋಡ್ಸಣ ಅನ್ನೋದಿಲ್ಲ ಅವ್ನು ಬೆಳೆದ್ ಬಿಡ್ತಾನೆ ಅವನ ಹೆಸರು ಮಾಡ್ಬಿಡ್ತಾನೆ ಅವನೇನೋ ಮಾಡ್ಬಿಡ್ತಾವನೆ ಇದು ಮನುಷ್ಯನ್ ಮೈಂಡ್ಸೆಟ್ ಅದು ಅನ್ಯ ಧರ್ಮಗಳಲ್ಲಿ ಒಂದು ಮುಸ್ಲಿಮ್ಸ್ ಆಗಿರ್ಬೋದು ಕ್ರಿಶ್ಚಿಯನ್ಸ್ ನೋಡ್ಬೋದು ಅವರೆಲ್ಲ ಒಂದು ಒಗ್ಗಟ್ಟು ಒಗ್ಗಟ್ಟವ್ರು ಯಾರೋ ಒಬ್ರು ಬೆಳಿಲಿ ನಮ್ಮನ್ ಬೆಳೀತಾನ ಬಿಡಪ್ಪ ನಮ್ಮ ನಮ್ಮ ಒಂದು ಧರ್ಮ ಬೆಳೀತ ಬಿಡಪ್ಪ ಅಂತಾರೆ ಹೊರತು ಅವ್ನೊಬ್ನೇ ಬಿಟ್ಟು ಅಂತ ಅನ್ನೋಲ್ಲ ನಮ್ಮ ಧರ್ಮದಲ್ಲಿ ಈ ತರ ಸಮಸ್ಯೆಗಳು ಇದು ಯಾರೋ ಒಬ್ರು ಚೂ ಬಿಟ್ಟಿರ್ತಾರೆ ಏನೋ ಒಂದಷ್ಟು ಕೊಟ್ಟು ಚೂ ಬಿಟ್ಟಿರ್ತಾರೆ ಕ್ಷೇತ್ರದಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಅಪಪ್ರಚಾರ ಮಾಡ್ಕೊಂಬಪ್ಪ ಮಾಡಪ್ಪ ಅಂತ ಆ ಹುಡುಗ ಬಂದ್ಬಿಟ್ಟು ಬರೀ ನೆಗೆಟಿವ್ಸು ಅದು ಇದು ತೋರ್ಸವನೇ ಹೊರ್ತು ಕ್ಷೇತ್ರದಲ್ಲಿ ನಡೆಯಂತ ಒಂದು ಸಮಸ್ಯೆ ಇದನ್ನ ತೋರಿಸಿಲ್ಲ ನಮಗೆ ಒಳ್ಳೇದಾಗೈತ್ರನ್ನ ಹಂಗೆ ಕಟ್ ಮಾಡವನವ್ ಹೌದು ಅದೇ ಹಂಗೆ ಕಟ್ ಮಾಡ್ಬಿಟ್ಟು ಬೇರೆ ಹೊಸದಾಗಿ ಬಂದಿಲ್ಲ ಮಾತಾಡ್ಸವ್ ನಾನಿನ್ ನೀವ್ ಯಾವ ಚಾನಲ್ ಅನ್ನ ಬರ್ಲಿ ಯಾರನ್ನ ಬರ್ಲಿ ನಾನು ಯಾರನ್ನ ಪರಿಚಯ ಮಾಡಿಸಲ್ಲ ಅವ್ರಿಗೆ ಯಾರನ್ನ ಬೇಕೋ ಬಕ್ತಾ ಇದ್ರು ಕೇಳ್ಕೊಂಡ್ಲೋದು ನಾನು ಇಲ್ಲೇ ಇರ್ತೀನಿ ಆಫೀಸಲ್ಲಿ ಇರ್ತೀನಿ ಅವ್ರಿಗೆ ಯಾರನ್ನ ಬೇಕ ಅವ್ರನ್ನ ಕೇಳ್ಬೋದು ಅವರು ಯಾರನ್ನ ಕೇಳಬಹುದು ಅವ್ರಿಗೆ ಇಷ್ಟ ಬಂದವ್ರು ಕೇಳ್ಕೊಂಡ್ಲಿ ಬಾ ಯಾವುದಕ್ಕೂನು ಭಯ ಭಯ ನಾನು ಯಾಕೆ ಭಯ ಪಡ್ಬೇಕು ನನ್ನ ತಪ್ಪು ಮಾಡಿದ್ರೆ ಭಯ ಪಡ್ಬೇಕು ಇದೆ ನಾನೇನು ಕಾವಿ ಹಾಕೊಂಡು ಏನನ್ನ ಕೆಟ್ಟದ್ ಮಾಡ್ತಾ ಇದ್ದೀನಿ ಇಲ್ಲಲ್ಲ ನನಗೆ ಗೊತ್ತಿರೋದು ಹತ್ತು ಜನ ಹೇಳ್ತಾ ಇದೀನಿ ನಮ್ಮ ಧರ್ಮ ಬೆಳೆಸ್ತಾ ಇದೀನಿ ಇಲ್ಲಿ ಸಾವಿರಾರು ಜನಕ್ಕೆ ಅನ್ನ ತಿಂತಾವ್ರೆ ಈ ಒಂದು ಕ್ಷೇತ್ರ ನಂಬ್ಕೊಂಡು ಸುಮಾರು ಅಂದ್ರೆ ಒಂದೂರಿಂದ ಒಂದೂರಿಂದ ಎರಡು ಸಾವಿರ ಕುಟುಂಬಗಳು ಜೀವನ ಮಾಡ್ತಾವ್ರೆ ಇವತ್ತು ಇದು ಚಿಕ್ಕದು ಪುಟ್ಟದೇವ್ ಪುಟ್ಟ ಕ್ಷೇತ್ರ ಇನ್ ಎರಡು ವರ್ಷಕ್ಕೆ ಜಗತ್ ಪ್ರಸಿದ್ಧಿ ಆಗುತ್ತೆ ಸರ್ ಪ್ರಪಂಚಕ್ಕೆ ನಮ್ಮ ಧರ್ಮದ ಬೆಲೆ ಗೊತ್ತಾಗುತ್ತೆ ಸರ್ ವಿಶ್ವಕ್ಕೆ ಕರ್ನಾಟಕದ ಕರ್ನಾಟಕ ಆಧ್ಯಾತ್ಮಿಕದಲ್ಲಿ ಒಂದನೇ ಸ್ಥಾನ ಕೊಡ್ತೀವಿ ಸರ್ ನನಗೆ ಯಾರು ಸಹಕಾರ ಇಲ್ಲ ನನ್ನ ನನ್ನ ಕ್ಷೇತ್ರಕ್ಕೆ ಬರಂತ ಭಕ್ತಾದಿಗಳು ಸಹಕಾರನೇ ನನಗೆ ಯಾರು ಸಹಕಾರ ಇಲ್ಲ ನಿಮ್ಮಂತ ಮೀಡಿಯಾ ಮಿತ್ರರು ಒಂದು ಸೋಷಿಯಲ್ ಮೀಡಿಯಾದಿಂದ ಹಾಗೂ ನಮ್ಮ ಕ್ಷೇತ್ರಕ್ಕೆ ಬರಂತ ಭಕ್ತ ಸಹಕಾರ ನನಗೆ ಬಲ ಅವರೇ ಇಲ್ಲ ನಾನು ಹಿಂದೆ ನಿಂತ್ಕೊಂಡು ನನ್ಗೆ ಬೆಂತಟ್ಟಿ ಮಾಡಿಸ್ತಾ ಅವ್ರೆ ಮಾಡ್ತಾ ಇದ್ದೀನಿ ನಾನು ನನ್ನ ಪ್ರಾಣಾಯಾಮ ತನಕ ಅವ್ರ ಸೇವೆ ಮಾಡ್ತೀನಿ ನನ್ನ ಜೀವನದಲ್ಲಿ ಒಂದೇ ಆಸೆ ನನ್ನ ತಾಯಿನ ಇನ್ನೂರ ಐವತ್ತೆರಡು ವಿಗ್ರಹದ ಕುಂಭಾಭಿಷೇಕದಲ್ಲಿ ಅವಳ ತಲೆ ಮೇಲೆ ನೀರ್ ಹಾಕ್ಬಿಟ್ಟು ಆ ಕ್ಷಣ ಆ ಒಂದು ಜಾಗದಲ್ಲಿ ನಾನು ಪ್ರಾಣ ಓದ್ರು ಚಿಂತೆ ಮಾಡಲ್ಲ ನನ್ಗೆ ಅವಶ್ಯಕತೆ ಇಲ್ಲ ಪ್ರಾಣ ನನ್ನ ಪ್ರಾಣ ಆಸೆ ಪಡೋಣ ಅಂತಲ್ಲ ನನಗೆ ಯಾವುದೂ ಬೇಕಾಗಿಲ್ಲ ನನ್ನ ಗುರಿ ಮುಟ್ಟಬೇಕಷ್ಟೇ ನಾನು ಇದಕ್ಕೋಸ್ಕರ ನಾನು ಒದ್ದಾಡ್ತಾ ಇರೋದು ಇಂಥ ಸಾವಿರ ಬಾರ ನಾನು ತೇಸ್ ಮಾಡ್ತೀನಿ ನಾನು ಯಾವ ತಲೆ ಕಡಿಸೋ ನನ್ನ ಮನೆ ಮಠನೇ ಮಾರಾಟಕ್ಕೆ ಇಟ್ಟು ಇಟ್ಟು ನಾನು ಒಂದು ಈ ದೇವಸ್ಥಾನ ಮಾಡ್ಬೇಕು ಅಮ್ಮನ ವಿಗ್ರಹ ಪ್ರಪಂಚಕ್ಕೆ ತೋರಿಸ್ಬೇಕಂತ ಹೇಳಿ ನನ್ ಮನೆ ಮಠ ಜಮೀನು ಆಸ್ತಿ ಎಲ್ಲಾ ಮಾರಾಟಕ್ಕೆ ಇಡೋದು ಇಟ್ಟರು ಅಂತ ನಾನು ಇಂಥಕ್ಕೆಲ್ಲ ಭಯ ಪಡ್ತೀನಿ ನಾನು ಕಾಣಕ್ಕೂ ಭಯ ಪಡಲ್ಲ ಗುರುಗಳ್ ಯಾಕಂದ್ರೆ ನನ್ನ ನನ್ನ ಮನಸ್ಸಿಗೆ ಆತರ ನೋವು ನನ್ನ ನನ್ನನ್ನ ಡೈರೆಕ್ಟ್ ಆಗಿ ಬಂದು ಅವನ್ ಕೆಟ್ಟ ಮಾತ್ರೆಗಳನ್ನ ಬೈದು ನನ್ನ ನನ್ನ ಅಪ ಅಪಪ್ರಚಾರ ನೋವು ತಿಂತಿರ್ಲಿಲ್ಲ ನಾನು ಎಷ್ಟೋ ಇಷ್ಟಪಟ್ಟು ಕಷ್ಟಪಟ್ಟು ಈ ಒಂದು ಸಂಸ್ಥಾನ ನಿರ್ಮಾಣ ಮಾಡ್ತಾರಂತದ್ದು ನಮ್ಮ ಪೂರ್ವಿಕರ ಕಾಲದಿಂದನು ಇದು ಒಂದು ಎಲೆ ಮರೆ ಕಾಯಿ ತರ ಇತ್ತು ಇದನ್ನ ಪ್ರಪಂಚಕ್ಕೆ ತೋರಿಸ್ತಾರಂಥದ್ದು ಈಗ ನಾನು ಮಾಡ್ತಾರಂತ ಒಂದು ಅದ ಒಂದು ಪ್ರಾಜೆಕ್ಟ್ ಏನೈತೆ ಆ ಪ್ರಾಜೆಕ್ಟ್ ಎಷ್ಟೋ ಆಸೆ ಪಟ್ಟು ಮಾಡ್ತಾರಂತ ಗುರಿ ಅದು ಇದಕ್ಕೆ ಇದಕ್ಕೆ ಅವನು ಬಂದು ಕೆಟ್ಟ ಹೆಸರು ಮಾಡ್ಬಿಟ್ಟನಲ್ಲ ಒಂದು ಇದ್ರ ಮೇಲೆ ನಾನು ಅವನಿಗೆ ನನಗೆ ಬೇಜಾರಾಗುತ್ತೆ ಆ ತರ ಬೈದ್ಬಿಟ್ಟಿದೀನಿ ಆ ಮುಂದೆ ಯಾವುದೇ ರೀತಿ ಈ ತರ ಒಂದು ನಮ್ಮ ದೇವಸ್ಥಾನ ಅಂತಲ್ಲ ಯಾವುದೇ ದೇವಸ್ಥಾನದ ಹಿಂದೂ ದೇವಸ್ಥಾನನೇ ಯಾವೊಂದು ದೇವ ಚಿಕ್ಕ ಪುಟ್ಟ ದೇವಸ್ಥರಾದ್ರು ಅದು ನಮ್ಮ ಧರ್ಮದ್ದೇ ನಮ್ಮ ಧರ್ಮದ ಬಗ್ಗೆ ಯಾವುದೇ ರೀತಿ ಕೆಟ್ಟದಾಗ ಮಾತಾಡಬಾರದು ಅಷ್ಟೇ ನಿಮ್ ಶಕ್ತಿ ಆಯ್ತಾ ಸಹಾಯ ಮಾಡಿ ಸರ್ ನಾನು ದುಡ್ಡು ಕೇಳಲ್ಲ ನಿಮ್ ಪ್ರೀತಿ ಆಯ್ತಾ ಕೈ ಚಾ ಕೊಡಿ ಕೈ ಚಾಚು ತಗೊಂತೀನಿ ಎರಡು ಕೈಯಿಂದ ಎರಡು ಕೈ ಚಾಚು ತಗೊಂತೀನಿ ಪ್ರೀತಿಯಿಂದ ಕೊಟ್ರೆ ನಾನು ನಾನು ಯಾರು ಬಲಂತ ಮಾಡಿ ಪ್ರೆಸರ್ವ್ ಮಾಡಿ ಕಿತ್ಕೊಳಲ್ಲ ನಾನು ಇಲ್ಲಿ ನೂರೈವತ್ತು ರೂಪಾಯಿ ಕಾಯ್ತ್ ತಗೊಂತೀವಿ ಸರ್ ನಿಜನ ತಗೊತಾ ಏನ್ ತಗೊಂತಾ ಇದ್ದೀನಿ ನಾನು ಏನ್ ತಗೊಂತಾ ಇದೀನಿ ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೆ ತಗೊಂತಾ ಇದ್ದೀನಿ ಅವ್ರು ಪ್ರೀತಿಯಿಂದ ಕೊಟ್ಟು ತಗೊಂತಾರೆ ಸರ್ ಇಲ್ಲಿ ಕೂಡ ಕಾಯಿಗೆ ನೈಟ್ ಎಲ್ಲ ಬಂದು ಕೀವಲ್ಲಿ ನಿಂತ್ಕೊಂಡು ತಗೊಂತಾರೆ ಸರ್ ಭಕ್ತಾದಿಗಳು ಅಷ್ಟು ಇಷ್ಟಪಟ್ಟು ಬರ್ತಾರೆ ಸರ್ ಸರ್ ಸುಡು ಈಗ ಈಗಿರೋ ಟೆಂಪರೇಚರ್ ಅಲ್ಲಿ ಮನೆಯಿಂದ ಆಚೆ ಬರೋದಕ್ಕೆ ಆಗಲ್ಲ ನನ್ ನನ್ ನಾನೇ ಹೇಳ್ತೀನಿ ಈ ಭೂಮಿಯಿಂದ ಆಚೆ ಹೋಗಲ್ಲ ನನ್ನಿಂದ ಸ್ಯಾಲ ಆಚೆ ಹೋಗಲ್ಲ ಅಷ್ಟು ಬಿಸಿ ಅಷ್ಟು ಬಿಸಿಯಲ್ಲಿ ಪಾಪ ಆ ಒಂದು ಮರಕ್ಕೆ ಪ್ರದರ್ಶನ ಮಾಡ್ತಾ ಇರ್ತಾರಂದ್ರೆ ಅವ್ರು ಏನಕ್ಕೆ ಮಾಡ್ತಾರೆ ನಂಬಿಕೆಯಿಂದ ಮಾಡ್ತಾರೆ ಆ ನಂಬಿಕೆ ಮೇಲೆ ನಾವು ಹೊಡ್ತಾ ಹೊಡ್ದಂಗ ಹೌದು ನಮ್ಮ ಧರ್ಮದ ಬಗ್ಗೆ ನಾವು ಕೆಟ್ಟದಾಗ ಮಾತಾಡಿದಾಗ ಬೇರೆ ಅವನಿಗೆ ನಾವು ದಾರಿ ಕೊಟ್ಟಂಗ ಆಗುತ್ತೆ ಸರ್ ಏನೇ ಇರಲಿ ಏನೇ ಇರಲಿ ಮಾತಾಡ್ಬೇಕು ಕುತ್ಕೊಂಡು ಹೌದೌದು ನೀವ್ ಮಾಡ್ತಾರ ಏನ್ ಮಾಡ್ತಾ ಇದ್ದೀರಾ ಸರ್ ಈಗ ಮೂಲಕ ತಗೊಂತಾರಲ್ಲ ಈಗ ಏನ್ ಕೇಳಿಕೆ ಅವರ ಕೊಡೋಣ ಯಾಕೆ ಒಂದು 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 ಕ್ಷೇತ್ರದ ಬಗ್ಗೆ ಯಾಕೆ ಪರಪಚಾರ ಮಾಡ್ತಾರ ನಾವೇ ನಮ್ ನಮ್ ನಮ್ಮ ಮರೆಯದ ನಾವೇ ಕಳ್ಕೊಂಡಂಗ ಆಗುತ್ತೀವಲ್ಲ ಮಾಡ್ಬಾರ್ದು ಯಾವ್ದೇ ಕಾಲ ಯಾವ್ದೇ ಒಂದು ಇದ್ರಲ್ಲ ಸಹಿತ ನಾವು ಮಾಡಬಾರ್ದು ನಾನು ಸಿದ್ಧಗಂಗಾ ಮಠದಲ್ಲಿ ಓದಿದ್ದೀನಿ ಅಂತ ಸಿದ್ಧಗಂಗಾ ಮಠದಲ್ಲಿ ಈ ತರ ಎಲ್ಲ ಹೇಳ್ಕೊಡ್ತಾರ ನಿನ್ ಮಾಡಪ್ಪ ಹೋಗ್ಬಿಟ್ಟು ಇದೆಲ್ಲ ನಮ್ಮ ಧರ್ಮದ ಬಗ್ಗೆ ಕೆಟ್ಟದ ಅಂತ ಮಹಾನ್ ಗುರುಗಳವರು ನಡೆದಾ ನಡೆದಾಡೋ ದೇವ್ರು ಅಂತ ಹೇಳತ್ತ ಅವ್ರಿಗೆ ಹೆಸರು ಅಂತ ಒಂದು ಕ್ಷೇತ್ರದಲ್ಲಿ ಅಂತ ಒಂದು ಪುಣ್ಯ ಪುಣ್ಯ ಜಾಗದಲ್ಲಿ ಓದಿ ನೀನು ನಾನು ಅಂತ ಜಾಗದಲ್ಲಿ ಓದಿದ್ದೀನಿ ಅಂತ ಹೇಳ್ದಲ್ಲ ಅವನು ಅಂತ ಜಾಗದಲ್ಲಿ ಓದಿ ಅಂತ ಈ ತರ ಕೆಟ್ಟು ಬುದ್ಧಿ ಯಾಕೆ ನಿನ್ಗೆ ನಮ್ಮ ಧರ್ಮದ ಬಗ್ಗೆ ನಿನ್ ಕೆಟ್ಟದಾಗ ಮಾತಾಡೋದೇಕೆ ಏನ್ ತಪ್ಪು ಏನ್ ನಮ್ಮ ಕ್ಷೇತ್ರದಲ್ಲಿ ಏನ್ ತಪ್ಪಾಯ್ತು ನೀನ್ ನಮ್ಮ ಕ್ಷೇತ್ರ ಬಗ್ಗೆ ತಪ್ಪದಾಗಿ ತಪ್ಪಾಗಿ ಅಪಪ್ರಚಾರ ಮಾಡೋದಕ್ಕೆ ನೀನ್ ನಿರ್ಧಾರ ಮಾಡ್ಕೊಂಡೆ ಎಷ್ಟೋ ನೂರಾರು ಜನ ಬರ್ತಾರೆ ಯೂಟ್ಯೂಬರ್ಸ್ ಅವರವರೇ ಮಾಡ್ಕೊಂಡು ಹೋಗ್ತಾರೆ ಯೂಟ್ಯೂಬರ್ಸ್ ಯೂಟ್ಯೂಬರ್ಸ್ಗೆಲ್ಲ ದುಡ್ಡು ಕೊಡ್ಬೇಕು ಪ್ರಮೋಷನ್ ಮಾಡಿಸ್ತೀವಿ ಯೂಟ್ಯೂಬರ್ಸ್ ನಾವ್ ಎಷ್ಟು ಲಕ್ಷಗಳು ಕೊಡ್ಬೇಕು ಇಷ್ಟೆಲ್ಲ ಪ್ರಮೋಷನ್ ಮಾಡಿಸ್ಬೇಕಾದ್ರೆ ಎಲ್ಲಿಂದ ತರೋಣ ದುಡ್ಡು ನಮ್ಗೆ ಇಲ್ಲಿ ನಾವ್ ಹಾಕೊಂಡ್ ತಿಂತ ಅಲ್ಲಿಗೆ ಎಲ್ರು ದುಡ್ಡು ತಗೊಂಡ್ ಮಾಡೋದು ನೀನ್ ದುಡ್ಡು ತಗೊಂಡಿರೋ ಮಾಡ್ತೀಯ ಹಾ ಬೇಕು ಅಂತ ನಾನೇ ಕೇಳೇನಲ್ಲ ನಾನೇ ಕೊಡೋ ಈ ಒಂದು ಕ್ಷೇತ್ರದ ಬಗ್ಗೆ ಯಾಕೆ ಅಪಪ್ರಚಾರ ಮಾಡ್ ನೀವು ಅಂದಾಗ್ಲಿ ದುಡ್ಡಿಂದ ಅಳಿಬಾರ್ದು ನಾನಾಗ್ಲಿ ನೀವಾಗ್ಲೂ ಯಾರೇ ಆಗ್ಲಿ ದುಡ್ಡಿಂದ ಅಳ್ದಾಗನೇ ನಮ್ಗೆ ಬೆಲೆ ಕಮ್ಮಿ ಆಗೋದು ನಮ್ಮ ಮನೆ ಬಗ್ಗೆ ನಾವೇ ಮಾತಾಡಿದಾಗ ಪಕ್ಕದ ಮನೆಯ ನಾವು ದಾರಿ ಕೊಟ್ಟಂಗೆ ಆಗುತ್ತೆ ನಮ್ಮ ಧರ್ಮದ ಬಗ್ಗೆ ನಮಗೇನೆ ಬೆಲೆ ಇಲ್ದಂಗ ನಾವು ಮಾಡ್ಬಾರ್ದು ಯಾವುದೇ ಕಾರಣಕ್ಕೂ ಆತರ ಮಾಡಬಾರ್ದು ಕ್ಷೇತ್ರದ ಒಂದು ಕ್ಷೇತ್ರ ಶಕ್ತಿ ಐತಾ ಬೆಂತ್ ಹಿಂದೆ ನಿಂತ್ಕೊಂಡು ಬೆಳೆಸೋದಕ್ಕೆ ಸಹಾಯ ಮಾಡ್ಬೇಕು ಹೊತ್ತು ಅದನ್ನ ಕಾಲಿಡ್ಕೊಂಡು ಹೇಳಿ ಸಹಾಯ ಮಾಡ ಮಾಡಬಾರ್ದು ಅಂದ್ರೆ ನೀನ್ ನಿನ್ನಂತ ಸಾವಿರ ಜನ ಬಂದ್ರು ಸಹಿತ ನಾನು ಭಯ ಪಡಲ್ಲ ಅದು ಬಿಡೋ ಇನ್ನು ಸಾವಿರ ಲಕ್ಷ ಜನ ಬಂದು ಭಯ ಪಡಲ್ಲ ಮಾಡೋ ಕೆಪ್ಯಾಸಿಟಿ ಐತೆ ನನ್ನ ನನ್ನ ನನ್ನಿಂದ ಈ ಈ ಇಡೀ ಒಂದು ಭೂಮಂಡಲನೇ ಕಾಯಂತ ಒಂದು ಶಕ್ತಿ ನನ್ನಿಂದ ಐತೆ ನನ್ನ ತಾಯಿ ನನ್ನ ಹಿಂದೆ ಇದ್ಕೊಂಡು ನನ್ನ ಕೈ ಮಾಡಿಸ್ಕೊಂತಾಳೆ ಇಲ್ಲಾಂದ್ರೆ ನಾನು ಇಷ್ಟು ಧೈರ್ಯವಾಗಿ ಏನು ಇಲ್ದಿರ ಒಂದ್ರು ಜೋಪಲ್ಲಿ ಹತ್ತು ಪೈಸ ಇಲ್ದಿ ಈ ಒಂದು ಹತ್ತು ಪೈಸಾ ಇಲ್ದಿರ ಈ ಒಂದು ಕಾರ್ಯಕ್ಕೆ ನನ್ ಕೈ ಇಡ್ತಿರ್ಲಿಲ್ಲ ನನ್ನ ಹಿಂದೆ ಅವಳ ಅವಳೇನ ಬಲದ ಮೇಲೇನೆ ಒಂದು ಭರವಸೆ ಮೇಲೇನೆ ನಂಬಿಕೆ ಮೇಲೆ ನನ್ ಕಾಲಿಟ್ಟಿದ್ದ ಆದ್ರೆ ನನ್ನ ನಂಬಿಕೆನ ಅವಳನ್ನ ಮೋಸ ಮಾಡಿ ನನ್ನ ನಂಬಿಕೆಗೆ ಅವಳು ಮೋಸ ಮಾಡಿಲ್ಲ ನಾನು ಇದ್ದೀನೇನ್ ಮಾಡಿಸ್ತಾ ಅವಳೆ ಸರ್ ಯಾವನ್ಸರ್ ಸಾವಿರಾರು ಕೋಟಿ ಮಾಡ್ಬಿಡಲಿ ಸರ್ ಕೆಲಸ ತಾಯಿಗೆ ಕಳ್ಳನು ಮಗನೆ ಒಳ್ಳೇವನು ಮಗನೆ ಸುಳ್ಳನು ಮಗನೆ ತಾಯಿಗೆ ಎಲ್ಲಾರು ಒಂದೇ ಅವನೇನೋ ಬುದ್ಧಿ ಗ್ರಹಚಾರ ತಲೆ ಮೇಲೆ ಕುತ್ಕೊಂಡು ಆ ಭಗವಂತ ತಲೆ ಮೇಲೆ ಅವನ ಇಲ್ ಮೇಲೆ ಕುತ್ಕೊಂಡು ಅವನ ಕೈಲಿ ಒಂದು ಕೆಟ್ಟ ಕೆಲ್ಸ ಮಾಡಿಸ್ಬಿಟ್ಟವನ ಅವನಿಗೆ ಮುಂದೆ ತಾಯಿ ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು ಮುಂದೆ ಬೆಳೆಯುವಂತ ಒಂದು ಒಳ್ಳೆ ದಾರಿ ಕೊಡ್ಲಿ ಆ ತಾಯಿ ಅನುಗ್ರಹ ಅವನಿಗೂ ಇರಲಿ ನಮಗೆ ಕೆಟ್ಟದ ಬಯಸೋನು ಸಹಿತ ಅವ್ನು ಚೆನ್ನಾಗಿರ್ಲಿ ನಮ್ಮ ಕ್ಷೇತ್ರದ ಬಗ್ಗೆ ಅವನ ಅಪಪ್ರಚಾರ ಮಾಡಿದ್ರು ಸಹಿತ ನಮ್ಮ ನಮ್ಮ ಬಗ್ಗೆ ಅವನ ಕೆಟ್ಟದಾಗಿ ಮಾತಾಡೋದು ಸಹಿತ ಭಗವಂತ ಆ ಮಹಾಲಕ್ಷ್ಮಿ ಅನುಗ್ರಹ ಅವನುಗು ಸಿಗ್ಲಿ ಅವ್ರ ಕುಟುಂಬ ಕುಟುಂಬಕ್ಕೂ ಸಿಗ್ಲಿ ಮುಂದೆ ಯಾವುದೇ ಕಾರಣಕ್ಕೂ ಇನ್ನೊಂದು ದೇವಸ್ಥಾನದ ಬಗ್ಗೆ ಇನ್ನೊಂದು ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡಿದಿರಂತ ಬುದ್ಧಿ ಅವನು ಕೊಡ್ಲಿ ತಾಯಿ ಇದು ನಮ್ಮದೇ ಅಂತಲ್ಲ ಧರ್ಮ ಅಂದ ಮೇಲೆ ಎಲ್ಲಾರು ನಮ್ದೆ ನಮ್ಮ ಧರ್ಮದ ಬಗ್ಗೆನೆ ಕೆಟ್ಟದಾಗಿ ಮಾತಾಡ್ತಿರುವಂತ ಒಂದು ಸದ್ಬುದ್ಧಿ ಕೊಳ್ಳಿ